ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕೀರ್ತಿಯ ಚೀರಾಟ, ಕೀರ್ತಿಯ ಕೂಗಾಟ, ಇದರಿಂದ ಕೀರ್ತಿಗೆ ನೆನಪಿನ ಶಕ್ತಿ ಬಂದೇ ಬಿಡ್ತಾ. ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿಯನ್ನು ತುಂಬ ಚೆನ್ನಾಗಿ ದಾಳವಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ಕಾವೇರಿ. ಇಲ್ಲಿ ಯಾವಾಗ ಕೀರ್ತಿ ಮತ್ತು ಕಾರುಣ್ಯ ರೆಸಾರ್ಟಲ್ಲಿದ್ದಾರೆ ಅನ್ನೋ ವಿಷಯ ಚಿಂಗಾರಿಗೆ ಗೊತ್ತಾಯಿತು, ಚಿಂಗಾರಿ ಪಕ್ಕಾ ಇನ್ಫಾರ್ಮೇಷನ್ನ ಕಾವೇರಿ ಕೊಡ್ತಾರೆ. ಕಾವೇರಿ ಇನ್ಫಾರ್ಮೇಷನ್ ಸಿಗ್ತಿದ್ದಾಗೆ ಇದೇ ಒಂದು ಕರೆಕ್ಟಾದ ಸಮಯ ಅಂತ ಹೇಳಿ ಒಂದು ದಾರಿಯ ಮಧ್ಯೆ ಏನೆಲ್ಲ ಚಾನ್ಸಸ್ ಆಗುತ್ತೋ ಎಲ್ಲವನ್ನ ಕೂಡ ಮಾಡಿ ಅದ್ರ ನಡುವೆ ಕಾರುಣ್ಯನ ಕೀರ್ತಿಯಿಂದ ದೂರ ಮಾಡಿ ಕೀರ್ತಿನ ತುಂಬಾ ಚೆನ್ನಾಗಿ ಪೂಸಿ ಮಾಡಿ ಅವಳಿಂದ ಏನೇನು ಸತ್ಯ ತೆಗೆದುಕೋಬೇಕು ಎಲ್ಲವನ್ನ ಕೂಡ ತೆಗೆದುಕೋಬೇಕು ಅಂತ ಹೇಳಿ ಚಿಂಗಾರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ. ಅದೇ ಕಾರಣಕ್ಕೆ ಚಿಂಗಾರಿ ತನಗೆ ಕಾವೇರಿಯಿಂದ ಏನೇನು ಇನ್ಸ್ಟ್ರಕ್ಷನ್ಸ್ ಬಂತು ಎಲ್ಲ ಇನ್ಸ್ಟ್ರಕ್ಷನ್ಸ್ನ ಪ್ರಕಾರನೇ ಇಲ್ಲಿ ಎಲ್ಲವನ್ನ ಕೂಡ ಮಾಡ್ತಾರೆ. ಅದೇ ಪ್ರಕಾರವಾಗಿ ಆ ಕಡೆ ರೆಸಾರ್ಟಲ್ಲಿ ವೈಷ್ಣು ಮತ್ತು ಲಕ್ಷ್ಮಿ ಇರಬೇಕಿದ್ರೆ ದಾರಿ ಮಧ್ಯ ಕಾರ್ ಕೆಟ್ಟೋಗುತ್ತೆ. ಅಲ್ಲಿ ಯಾರೋ ಇಬ್ಬರು ಬರ್ತಾರೆ, ಅವರನ್ನು ಅವ್ರ ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ, ರೆಸಾರ್ಟ್ಗೆ ಹೋಗ್ತಾರೆ. ಅಲ್ಲಿ ಕಾರುಣ್ಯವನ್ನು ಮಿಸ್ಲೀಡ್ ಮಾಡ್ತಾರೆ. ಅದರ ನಡುವೆ ಕೀರ್ತಿ ಹತ್ರ ಬಂದು ಏನೇನು ಸತ್ಯ ತಗೋಬೇಕು ಎಲ್ಲ ಸತ್ಯನೂ ಕೂಡ ಸುಬ್ಬು ಅನ್ನೋ ವೇಷದಲ್ಲಿ ಚಿಂಗಾರಿ ಬಂದು ತೆಗೆದುಕೊಂಡು ಬರ್ತಾರೆ. ಇದರಿಂದಾಗಿ ಕಾವೇರಿ ದಿಲ್ಖುಷ್ ಆಗಿದ್ದಾಳೆ, ಕೇಸ್ ರಿಓಪನ್ ಆಗಿದೆ. ಈ ಒಂದು ವಿಷಯ ಲಕ್ಷ್ಮಿಗೆ ಆಘಾತವನ್ನು ತರಿಸ್ತದೆ. Because ಮನೆಗೆ ಲಾಯರ್ ಬಂದಿದ್ದಾರೆ, ಈ ಕಡೆ ಲಕ್ಷ್ಮಿ ಕೀರ್ತಿನ ನೋಡಬೇಕು ಅಂತ ಹೋಗಿದ್ಲು. ಅಲ್ಲೂ ಕೂಡ ಕಾರುಣ್ಯ ಅವ್ರು ಹೇಳಿದ್ರು ದಾರಿ ಮಧ್ಯೆ ಏನೇನೋ ಆಯಿತು, ಅದಾದ ನಂತರ ಕೀರ್ತಿ ಏನೋ ಹೇಳ್ತಿದ್ದಾಳೆ, ವಿಷಯನ ಸಂಪೂರ್ಣವಾಗಿ ಹೇಳ್ತಿಲ್ಲ ಅಂತ. ಹಾಗಾಗಿ ಲಕ್ಷ್ಮಿ ಕೂಡ ಅದನ್ನು ಬಾಯಿ ಬಿಡಿಸೋ ಪ್ರಯತ್ನಕ್ಕೆ ಕೂಡ ಮುಂದಾದರು. ಅದಕ್ಕೆ ಲಕ್ಷ್ಮಿ ಕೀರ್ತಿ ಹೇಳೋದು ಒಂದೇ ಮಾತು, ಇದು ಹೇಳೋದಕ್ಕೂ ಕೇಳೋದಕ್ಕೂ ಸಮಯವಲ್ಲ ಅನ್ನೋದು. ಬಟ್ ಆ ಸತ್ಯ ಬಾಯಿ ಬಿಡಿಸ್ಬೇಕು ಅಂದ್ಕೊಂಡಷ್ಟರಲ್ಲಿ ಇಲ್ಲಿ ಸುಪ್ರೀತಾ ಇಂದ ಒಂದು ಕಾಷನ್ ಬರುತ್ತೆ, ಕಾಲ್ ಬರುತ್ತೆ. ಒಂದು ಕಾಲಲ್ಲಿ ಒಂದು ಲಾಯರ್ ಬಂದಿದ್ದಾರೆ, ದಯವಿಟ್ಟು ಆದಷ್ಟು ಬೇಗ ಬಾ ಲಕ್ಷ್ಮಿ ಅಂತ. ಹಾಗಾಗಿ ಮನೆಗೆ ಲಕ್ಷ್ಮಿ ಮತ್ತು ಸುಪ್ರೀತಾ ಇಬ್ಬರು ಕೂಡ ಬಂದಿದ್ದೆ ಲಾಯರ್ ಮುಂದೆ ಮಾತನಾಡೋಕ್ಕೆ ಶುರು ಮಾಡ್ತಾರೆ. ಲಾಯರ್ ಅವರಂತೂ ನಿಜವಾಗ್ಲೂ ಕೂಡ ಏನೋ ಆಗಿದೆ ನಮ್ಗೆ ಗೊತ್ತಿಲ್ಲದೆ, ಯಾಕಂದರೆ ಕಾವೇರಿ ಅವರು ಕೇಸ್ನ ರೀಓಪನ್ ಮಾಡಬೇಕು ಅಂದ್ಕೊಂಡಿದ್ದಾರೆ ಅಂತ. ಈ ಒಂದು ಮಾತು ಇಬ್ರಿಗೂ ಕೂಡ ಆತಂಕ ತರಿಸುತ್ತೆ. ಹೌದು, ನಮಗೆ ಗೊತ್ತಿಲ್ಲದಿರ್ತಕ್ಕ ನಮಗೆ ಗೊತ್ತಿರ್ತಕ್ಕಂಥ ಯಾವುದೋ ಸತ್ಯವನ್ನು ಅವ್ರು ಕಂಡಿಟ್ಕೊಂಡಿದ್ದಾರೆ, ಜೈಲ್ ಒಳಗಡೆ ಇಟ್ಕೊಂಡು ತುಂಬಾ ಗೂಢಚಾರಿಕೆ ಮಾಡಿದೆ, ಏನೋ ಒಂದು ಸಾಕ್ಷಿನ ಕಲೆ ಹಾಕಿದ್ದಾರೆ ಅಂತ ಅನ್ನಿಸ್ತದೆ. ಅದೇ ಕಾರಣಕ್ಕೆ ಅವರು ಒಂದು ಹೆಜ್ಜೆ ಮುಂದಿಟ್ಟಿದ್ದಾರೆ. ಇಲ್ಲ ಅಂದಿದ್ರೆ ಅವ್ರ ಕಡೆಯಿಂದ ಒಂದು ಹೆಜ್ಜೆ ಮುಂದೆ ಬಂದಿದೆ ಅಂದರೆ ಖಂಡಿತ ಅವ್ರಿಗೇನೋ ಗೊತ್ತಾಗಿದೆ ಅಂತಾನೆ ಅಂತ ಹೇಳ್ತಿದ್ದಾರೆ ಈ ಕಡೆ. ಅಷ್ಟರಲ್ಲಿ ಈ ಕಡೆ ಏನು ಗೊತ್ತಾಗಿರ್ಬೋದು, ಏನು ವಿಷಯ ಇರ್ಬೋದು ಅಂತ ಅಂದ್ಕೊಂಡಾಗ ಅಲ್ಲಿ ಕೀರ್ತಿ ದಾರಿ ಮಧ್ಯೆ ಏನೋ ಆಗಿದೆ ಅನ್ನೋ ವಿಷಯ ಲಕ್ಷ್ಮಿಗೆ ಗೊತ್ತಿರೋದ್ರಿಂದ ಎಲ್ಲರೂ ಕೂಡ ಕೀರ್ತಿ ಮನೆಗೆ ಹೋಗ್ತಾರೆ. ಕೀರ್ತಿ ಮನೆಗೆ ಹೋಗಿದ್ದೆ ಅಲ್ಲಿ ಕೀರ್ತಿನ ಪ್ರಶ್ನೆ ಮಾಡೋಕ್ಕೆ ಮುಂದಾಗ್ತಿದ್ರೆ ಈ ಕಡೆ ಸುಪ್ರೀತ್ ಅವ್ರು ಮಾತ್ರ ಏನು ಸಾಕು ಕೀರ್ತಿ ನಾಟಕ ಮಾಡಿದ್ದು, ನೀನೇ ಎಲ್ಲವನ್ನ ಆಟ ಆಡ್ತಿರೋದು ಅಂತ ಕೀರ್ತಿಗೆಲ್ಲ ನೆನಪಿದೆ, ಅವಳೇ ಬೇಕು ಅಂತ ಕಾವೇರಿ ಜೊತೆ ಕೈ ಜೋಡಿಸಿದ್ದಾರೆ. ಏನೋ ಸತ್ಯ ಹೇಳಬೇಕು ಅಂತ ಅನ್ಕೊಂತಿದ್ರು ಕೂಡ ಅವಳು ಹೇಳ್ದೇ ಇರೋದನ್ನ ನೋಡಿ ಸುಪ್ರೀತಾಗೆ ಮತ್ತಷ್ಟು ಅನುಮಾನ ಜಾಸ್ತಿ ಆಗುತ್ತೆ. ಈ ಕಡೆ ಲಕ್ಷ್ಮಿ ಕೂಡ ಸುಪ್ರೀತಾ ಆಂಟಿನ ಸುಮ್ಮನಿರಿ ಅಂದರೂ ಕೂಡ ನಿಮ್ಗೆ ಗೊತ್ತಾಗೋದಿಲ್ಲ, ಇರು ಎಲ್ಲ ಇವಳೇ ಮಾಡಿರೋದು, ಇವಳಿಗೆಲ್ಲ ಕೂಡ ನೆನಪಿದೆ, ನಾಟಕ ಮಾಡ್ತಿದ್ದಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಕೀರ್ತಿಗೆ ಅವ್ರು ಹೇಳ್ತಿರೋ ಮಾತು ಚಿಟ್ಟಂತ ಅನ್ನಿಸ್ತದೆ. ಹಾಗಾಗಿ ಅವಳು ಜೋರಾಗಿ ಕಿರ್ಚ್ಕೊಂಡು ಆ ಕ್ಷಣಕ್ಕೆ ಸ್ಪ್ಲಿಟ್ ಪರ್ಸ್ನಾಲಿಟಿ ಆಗಿಬಿಡುತ್ತೆ. ಇಲ್ಲಿ ಕೀರ್ತಿಗೆ ಸ್ಪ್ಲಿಟ್ ಆಗಿಬಿಡ್ತಾಳೆ ತನ್ನ ಕ್ಯಾರೆಕ್ಟ್ರಲ್ಲಿ. ಏನು ಮಾತಾಡ್ತಿದ್ರ, ನನಗೂ ಆಗ್ಲೂ ಆಗ್ಲೂ ಕೇಳಿ ಕೇಳಿ ಸಾಕಾಗೋಗಿದೆ ಅಂತ ಇಷ್ಟಪ್ಪ ಧ್ವನಿಯಲ್ಲಿ ಕಿರುಚ್ಕೊಂಡ್ಬಿಡ್ತಾಳೆ ಕೀರ್ತಿ. ಕೀರ್ತಿ ಹೇಗೆ ಆಡ್ತಾಳೋ ಅದೇ ರೀತಿ ಎಲ್ಲರ ಮುಂದೆ ಆಡ್ಬಿಡ್ತಾಳೆ. ಇದನ್ನು ನೋಡಿದ್ರೆ ದಯವಿಟ್ಟು ಸುಮ್ಮನಿರ್ತೀನ ಅಂತ ಹೇಳುವಷ್ಟರಲ್ಲಿ ಕೀರ್ತಿಗೆ ಪ್ರಜ್ಞೆ ತಪ್ಪಿ ಹೋಗುತ್ತೆ. ಅಷ್ಟರಲ್ಲಿ ಈ ಕಡೆ ಕಾರುಣ್ಯ ಅವರು ತನ್ನ ಮಗಳನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ನಂತರ ಈ ಕಡೆ ಸುಪ್ರೀತಾ ಹತ್ರ ಲಾಯರ್ ಮಾತಾಡ್ತಿದ್ದಾರೆ. ಈ ಕಡೆ ನೀವು ಯಾಕೆ ಈ ರೀತಿ ಮಾತಾಡ್ತಿದ್ರ ಅಂದಾಗ, ನನಗೆ ಯಾಕೋ ಕೀರ್ತಿನ ತುಂಬ ಬಾರಿ ಅಬ್ಸರ್ವ್ ಮಾಡಿದ್ದೀನಿ, ಅವಳು ನಾಟಕ ಮಾಡ್ತಿದ್ದಾಳೆ ಅನ್ಸುತ್ತೆ, ಅವಳಿಗೆ ಎಲ್ಲ ಕೂಡ ಗೊತ್ತಿದ್ದು ಈ ರೀತಿ ನಾಟಕ ಮಾಡ್ತಿರ್ಬೋದು, ನನಗೆ ಯಾಕೋ ಅವಳೇ ಕಾವೇರಿ ಜೊತೆ ಸೇರಿ ಕೈ ಜೋಡಿಸಿ ಇಷ್ಟೆಲ್ಲ ನಡೀತಿರ್ಬೋದು ಅಂತ ಅನಿಸುತ್ತೆ ಅಂದಾಗ, ನಿಮ್ಗೆ ಯಾಕೆ ಅನ್ನಿಸ್ತಿದೆ ಅಂದಾಗ ಒಂದಷ್ಟು ಘಟನೆಗಳನ್ನ ಎಕ್ಸ್ಪ್ಲೇನ್ ಮಾಡ್ತಾರೆ. ನೀವು ಹೇಳ್ತಿರೋದು ನಿಜನೂ ಆಗಿರ್ಬೋದು ಅಥವಾ ನಿಮಗೆ ತಪ್ಪು ತಿಳುವಳಿಕೆ ಕೂಡ ಆಗಿರಲೂಬಹುದು, ಚಾನ್ಸಸ್ ಕೂಡ ಇದೆ. ಆದರೆ ನೀವು ಹೇಳ್ದಾಗೆ ಅವರು ನಾಟಕ ಮಾಡ್ತಿದ್ದಾರೆ, ಕಾವೇರಿಗೆ ಹೆಲ್ಪ್ ಮಾಡ್ತಿದ್ದಾರೆ ಅಂದರೆ ಅದರ ಮೋಟಿವ್ ಏನಿರ್ಬೋದು ಅಂತ ಕೇಳ್ತಾರೆ. ಬಟ್ ಸುಪ್ರೀತಾ ಬಳಿ ಉತ್ತರ ಇಲ್ಲವೇ ಇಲ್ಲ. ನಂತರ ಇಲ್ಲಿ ಕೀರ್ತಿಗೆ ಪ್ರಜ್ಞೆ ಬರುತ್ತೆ. ನಂತರ ಇಲ್ಲಿ ಲಕ್ಷ್ಮಿ ಆಲ್ರೆಡಿ ಸುಪ್ರೀತಾಗೆ ಹೇಳಿರ್ತಾರೆ ಏನೋ ಮಾತಾಡಬೇಡಿ ಅಂತ. ನಂತರ ಹೋಗುತ್ತೆ, ನನಗೂ ಕೂಡ ಸುಬ್ಬು ಮಾಮ ಗೊತ್ತು ಅಂತ ಲಕ್ಷ್ಮಿ ಮಾತು ಶುರು ಮಾಡ್ತಿದ್ದಾಗೆ, ನಿಮಗೂ ಕೂಡ ಸುಬ್ಬು ಮಾಮ ಗೊತ್ತಾ, ಹಾಗಿದ್ರೆ ಸುಬ್ಬು ಮಾಮ ನಮಗೆ ಯಾವತ್ತು ಟಿ ವಿಲಿ ಬರುತ್ತೆ ಅಂತ ಹೇಳಿದ್ದಾರೆ ಅಂದ ತಕ್ಷಣ ಟಿ ವಿ ಇಲ್ಲ ಅಂತ ಎಲ್ರಿಗೂ ಶಾಕ್ ಆಗುತ್ತೆ. ಲಾಯರ್ ಕೂಡ ಇದ್ದಾರೆ. ಈ ಕಡೆ ಏನು ನಿಮ್ಗೆ ಏನು ಮಾಡಿದ್ರ, ಏನು ಹೇಳಿದ್ರ ಅದನ್ನು ಸ್ವಲ್ಪ ಹೇಳಿ ಅಂತದಾಗೆ ತುಂಬ ಪೂಸಿಯಿಂದ ಲಕ್ಷ್ಮಿ ಅವಳ ಹತ್ರ ತುಂಬ ಸಾಫ್ಟಾಗಿ ಮಾತಾಡಿ ಕೀರ್ತಿಯಿಂದ ಎಲ್ಲ ಸತ್ಯವನ್ನು ಕೂಡ ಹೊರಗಡೆ ತರ್ತಾರೆ. ಅಲ್ಲಿ ಚಿಂಗಾರಿ ಇಂಟರ್ವ್ಯೂ ರೂಪದಲ್ಲಿ ಒಂದು ಕತೆ ಶೂಟಿಂಗ್ ಆ ರೀತಿ ಹೇಳಿ ಒಂದಷ್ಟು ವಿಷಯಗಳನ್ನ ಕೀರ್ತಿಯಿಂದ ಕಲೆಕ್ಟ್ ಮಾಡ್ಕೊಂಡಿದ್ರು. ಅದು ಟಿ ವಿಲಿ ಬರುತ್ತೆ ಅಂತ ಕೂಡ ಕೀರ್ತಿಗೆ ಹೇಳಿಬಿಟ್ಟಿದ್ರು. ಆ ಎಲ್ಲ ಸತ್ಯವನ್ನು ಅದೇ ರೀತಿಯಾಗಿ ಕೀರ್ತಿ ಬಿಚ್ಚಿಡ್ತಿದ್ದಾಗೆ ಮುಗೀತು ನಮ್ಮ ಕತೆ ಅಂತ ಹೇಳಿ ಲಾಯರ್ಗೆ ಅನಿಸ್ಬಿಡುತ್ತೆ. ಆ ಕಡೆ ಕಾವೇರಿಯವರಂತೂ, ಲಕ್ಷ್ಮಿ ನೀನು ಎಲ್ಲ ಕಡೆಯಿಂದ ಲಾಕ್ ಮಾಡಿದಂಗೆ ಕಾಣ, ಏನು ಮಾಡ್ಕೋತೀಯ, ನಿನ್ನ ಆಟಕ್ಕೆ ಇನ್ನೇನೇ ಇದ್ರು ಫುಲ್ ಸ್ಟಾಪ್ ಇಡೋ ಟೈಮ್ ಬಂದಿದ್ದಾಯಿತು, ಈಗ ನಿಜವಾದ ಆಟ ಶುರುವಾಗ್ತಿದೆ. ಕಾವೇರಿ ತನ್ನ ಆಟನ ಶುರು ಮಾಡ್ಕೊತಿದ್ದಾಳೆ. ನೋಡ್ತಾ ಇರು ಈ ಒಂದು ಜೈಲಿಂದ ಹೇಗೆ ಆಚೆ ಬರ್ತೀನಿ ಅಂತ, ಯಾವುದೇ ಕಾರಣಕ್ಕೂ ಇನ್ನು ನಿನ್ಗೆ ಗೆಲ್ಲೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ ಕಾವೇರಿಯವರು. ತದನಂತರ ಮನೆಗೆ ಲಾಯರ್ ಸುಪ್ರೀತಾ ಹಾಗೆ ಲಕ್ಷ್ಮಿ ಎಲ್ಲರೂ ಕೂಡ ಬರ್ತಾರೆ. ಇದೇ ವಿಷಯನ ಚರ್ಚೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿ ಕೃಷ್ಣಕಾಂತ್ ಹಾಗೆ ವೈಷ್ಣವ್ ಕೂಡ ಬಂದಿದ್ದೆ. ಈ ಕಡೆ ಲಾಯರ್ನ ನೋಡಿ ಶಾಕ್ ಆಗುತ್ತೆ. ಅಷ್ಟರಲ್ಲಿ ಇವರು ಲಾಯರ್ ಜೊತೆ ಮಾತಾಡಿ ಹಾಗೆ ಕಳಿಸ್ಕೊಟ್ಬಿಟ್ಟಿರ್ತಾರೆ. ಏನು ಲಾಯರ್ ಯಾಕೆ ಬಂದಿದ್ರು ಅಂಥದ್ದೇನಾದರೂ ಸೀರಿಯಸ್ ಇಶ್ಯೂ ಇದೆಯಾ ಅಂತ ಎಲ್ಲ ಕೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ಸುಪ್ರೀತಾ ಮತ್ತು ಲಕ್ಷ್ಮಿ ಹಾಗೇನಿಲ್ಲ ಅಂತ ಹೇಳ್ಬಿಡ್ತಾರೆ. ಬಟ್ ಇದರಿಂದ ವೈಷ್ಣವ್ ತಲೆ ಕೆಟ್ಟೋಗುತ್ತೆ, ಏನೋ ನಡೆಸ್ತಿದ್ದಾರೆ ಲಕ್ಷ್ಮಿ, ಏನು ಅಂತ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳಿ ಮನಸ್ಸಿಗೆ ರಿಲೀಫ್ ಬೇಕು ಅಂತ ಹೇಳಿ ಚಿಂಗಾರಿ ಹತ್ರ ಹೋಗುತ್ತೆ. ನೀವು ಅವತ್ತು ನನಗೊಂದು ಕಷಾಯ ಮಾಡಿಕೊಟ್ಟಿದ್ರಲ್ವ, ಮತ್ತೆ ಬರೋ ಹಾಗೆ ದಯವಿಟ್ಟು ಮಗದೊಮ್ಮೆ ಆ ಕಷಾಯ ಮಾಡ್ಕೊಡೋಕ್ಕಾಗತ್ತಾ ಅಂತ ಕೇಳ್ತಿದ್ರೆ ಈ ಕಡೆ ತಲೆ ಕೆಡ್ತತೆ ಚಿಂಗಾರಿಗೆ. ಏನಪ್ಪ ಅದು ಮತ್ತೆ ಬರೋ ಔಷಧಿ ಹಾಕಿದ್ರೆ ಈ ಮನುಷ್ಯ ನನ್ನ ಹತ್ರ ಬಂದು ಕೇಳ್ತಿದ್ದ, ನಾನು ಏನು ಮಾಡ್ಕೊಂಡು ಸಾಯಲಿ ಅಂತ. ಅಷ್ಟರಲ್ಲಿ ಈ ಕಡೆ ಕಾವೇರಿ ಅವರು ಹೇಗೆ ತಪ್ಪಿಸ್ಕೋಬೋದು ಅಂತ ಚಿಂಗಾರಿಗೆ ಹೇಳ್ಕೊಟ್ಟಿರ್ತಾರೆ. ಹಾಗಾಗಿ ಕಷಾಯ ಮಾಡ್ಕೊಂಡು ಬರ್ತೀನಿ ಇರಿ ಅಂತ ಹೇಳಿ ಓಡೋಗ್ಬಿಡ್ತಾರೆ. ಇದೆಲ್ಲದರ ನಡುವೆ ಆಲ್ರೆಡಿ ಗಂಗಕ್ಕನ ಕೈಗೆ ಸುಬ್ಬಿ ಸಿಕ್ಕಾಕೊಂಡಿದ್ದಾರೆ ಚಿಂಗಾರಿ. Because ಅವರ ಬ್ಯಾಗಲ್ಲಿ ಒಂದು ಗಂಡು ಶರ್ಟು ಹಾಗೆ ಮೀಸೆ ಎಲ್ಲವನ್ನೂ ಕೂಡ ನೋಡದೆ ಇದೆಲ್ಲ ಯಾಕೆ ಇವಳ ಬ್ಯಾಗಲ್ಲಿದೆ ಅಂತ ಹೇಳಿ ಈ ಕಡೆ ಚಿಂಗಾರಿ ಅವರು ಅಬ್ಬಬ್ಬ ತಬ್ಬಬ್ಬ ಅಂತ ಅನ್ನೋದ್ರ ಮುಖಾಂತರ ಏನು ಮಾಡಬೇಕು ಅಂತ ತೋಚದೆ ಏನೋ ಒಂದು ಸಮಜಾಯಿಷಿಯನ್ನು ಕೊಡ್ತಾರೆ. ಫೈನಲಿ ಇಲ್ಲಿ ಕಾವೇರಿ ತನ್ನ ಆಟನ ಶುರು ಮಾಡ್ಕೊಂಡಿದ್ದಾರೆ. ಈ ಕಡೆ ಮಗದೊಮ್ಮೆ ಕೋರ್ಟಿನ ಕಟಕಟೆಗೆ ಮತ್ತೆ ಕಾವೇರಿ, ಕೀರ್ತಿ, ಲಕ್ಷ್ಮಿ ಬರಬೇಕಾಗಿದೆ. ಇದರ ನಡುವೆ ಈ ಕಡೆ ಕಾವೇರಿಯವರು ಆ ಒಂದು ಸೆಂಟರ್ ವಿಷಯನ ಮೈನಾಗಿ ಇಟ್ಕೊಂಡಿದ್ದಾರೆ, ಫೋಟೋಸ್ನ ಇಟ್ಕೊಂಡಿದ್ದಾರೆ, ಒಂದಷ್ಟು ಸಾಕ್ಷಿಗಳನ್ನ ಕಲೆ ಹಾಕ್ಕೊಂಡಿದ್ದಾರೆ, ಒಂದಷ್ಟು ಸಾಕ್ಷಿಗಳನ್ನೆಲ್ಲ ಕಲೆ ಹಾಕ್ಕೊಂಡಿದ್ದಾರೆ. ಮಗದೊಮ್ಮೆ ಕೋರ್ಟಿನಲ್ಲಿ ಕೇಸ್ನ ಓಪನ್ ಮಾಡಿಸೋದ್ರ ಮುಖಾಂತರ ಮತ್ತೆ ಕೋರ್ಟಿನ ಕಟಕಟೆ ಶುರುವಾಗ್ತದೆ. ಅಲ್ಲಿ ಲಾಯರ್ ಪಾರ್ಥಸಾರಥಿ ಮತ್ತು ಸೌದಾಮಿನಿಯ ಮದುವೆ ಮತ್ತೆ ಮತ್ತೆ ಕಾಳಗ ಶುರುವಾಗ್ತದೆ. ಹಾಗಿದ್ರೆ ಈ ಒಂದು ಕಾಳಗದಲ್ಲಿ ಜಯ ಯಾರಿಗೆ ಸಿಗುತ್ತೆ? ಅಂದೇನೋ ಎಲ್ಲವನ್ನ ಕೂಡ ಹೈಡ್ ಮಾಡಿದರು. ಆದರೆ ಇವತ್ತು ಅಲ್ಲಿ ಲಕ್ಷ್ಮಿ ಏನೇನು ಮುಚ್ಚಿಟ್ಟಿದ್ರೋ ಕೀರ್ತಿ ವಿಷಯವಾಗಿ ಎಲ್ಲವೂ ಕೂಡ ಕಾವೇರಿಗೆ ಗೊತ್ತಿರೋದ್ರಿಂದ ಎಲ್ಲವನ್ನ ಕೂಡ ಕಾವೇರಿಯವರು ಸಾಕ್ಷಿ ಸಮೇತ ಪ್ರೂವ್ ಮಾಡೋಕೆ ಸಿದ್ಧವಾಗ್ತಿದ್ದಾರೆ. ಇಲ್ಲಿ ಕೀರ್ತಿ ಬಂದಿದ್ದು ಸತ್ಯ ಹೇಳಿದ್ದು ಅವಳಿಗೆ ಯಾರೋ ಹೇಳ್ಕೊಟ್ಟು ಮಾಡಿಸಿದ್ದಾರೆ. ಯಾಕಂದರೆ ಅವಳಿಗೇನೂ ಪ್ರಜ್ಞೆ ಇಲ್ಲ, ಯಾವುದೇ ರೀತಿಯ ಹಳೆ ನೆನಪುಗಳಿಲ್ಲ. ಅಂದಮೇಲೆ ಅವಳು ಅದನ್ನೆಲ್ಲ ಹೇಗೆ ಮಾಡೋಕ್ಕೆ ಸಾಧ್ಯ? ಅದರರ್ಥ ಯಾರೋ ಪಿತೂರಿ ಮಾಡಿದ್ದಾರೆ, ಪಿತೂರಿ ಮಾಡಿ ಇಷ್ಟೆಲ್ಲ ಮಾಡಿ ಕಾವೇರಿನ ಜೈಲಿಗೆ ಕಳಿಸಿದ್ದಾರೆ. ಅಂದಮೇಲೆ ಲಕ್ಷ್ಮಿ ವಿಷಯದಲ್ಲೂ ಅದೇ ರೀತಿ ಪಿತೂರಿ ಮಾಡಿದ್ದಾರೆ. ಕಾವೇರಿ ಏನೂ ಕೂಡ ತಪ್ಪು ಮಾಡಿಲ್ಲ, ಆಕೆ ತಪ್ಪಿತಸ್ಥೆ ಅನ್ನೋ ವಾದದ ಜೊತೆ ಸೌದಾಮಿನಿ ಕಾವೇರಿ ಕೋರ್ಟಿಗೆ ಬರ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಟಕ್ಕರ್ ಕೊಡಬೇಕಾಗಿರೋದು ಎಲ್ಲವೂ ಕೂಡ ಪಾರ್ಥಸಾರಥಿಗೆ ಸೇರಿದ್ದಾಗಿದೆ. ಇದರ ನಡುವೆ ಇನ್ನೇನು ಸಾಬೀತಾಗಬೇಕು ಅನ್ನೋಷ್ಟರಲ್ಲಿ ಕೀರ್ತಿಗೆ ನಿಜವಾಗ್ಲೂ ಪ್ರಜ್ಞೆ ಬರುತ್ತಾ? ಏನಾಗುತ್ತೆ, ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ಸಿಗುತ್ತೆ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.